akashavani. ವಿಶ್ವ ಪರಿಸರ ದಿನದ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸದಸ್ಯ ಕಾರ್ಯದರ್ಶಿಗಳಾದ H C Balachandra I F S ಅವರೊಂದಿಗೆ ಸಂದರ್ಶನ. ನಮ್ಮ ಭೂಮಿ ನಮ್ಮ ಭವಿಷ್ಯ.
ಶ್ರೋತೃಗಳೇ ನಮಸ್ಕಾರ. ಇಂದು ಜೂನ್ ಐದನೇ ತಾರೀಖು ವಿಶ್ವ ಪರಿಸರ ದಿನ. ಪ್ರಪಂಚದಾದ್ಯಂತ ಪರಿಸರ ರಕ್ಷಣೆಯ ಬಗ್ಗೆ, ಪರಿಸರದ ಕಾಳಜಿಯ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಚರ್ಚೆಗಳು ಆಗ್ತಾನೆ ಇರುತ್ತೆ. ಕಾರಣ, ಪರಿಸರ ಮಾಲಿನ್ಯ ಎಲ್ಲ ರೀತಿಯಿಂದಲೂ ಹೆಚ್ಚಾಗ್ತಾ ಇದೆ. ಈ ಮಾಲಿನ್ಯವನ್ನ ತಡೆಗಟ್ಟುವುದು ಹೇಗೆ, ಕಡಿಮೆ ಮಾಡೋದು ಹೇಗೆ, ಪರಿಸರ ರಕ್ಷಣೆಯಲ್ಲಿ ಎಲ್ಲರ ಜವಾಬ್ದಾರಿ ಏನು ಅನ್ನೋದನ್ನ ಸದಾ ಎಚ್ಚರಿಕೆಯಿಂದ ಗಮನಿಸ್ತಾ ಪರಿಸರ ರಕ್ಷಣೆಯ ಜಾಗೃತಿಯನ್ನು ಮೂಡಿಸುವಲ್ಲಿ ನಿರಂತರವಾಗಿ ಶ್ರಮವಹಿಸ್ತಾ ಇದೆ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ. ಈ ವಿಶ್ವ ಪರಿಸರ ದಿನದಂದು ನಮ್ಮ ಜೊತೆಯಲ್ಲಿ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸದಸ್ಯ ಕಾರ್ಯದರ್ಶಿಗಳಾದ ಶ್ರೀ ಬಾಲಚಂದ್ರ H C I F S ಅವರು. ಸದಸ್ಯ ಕಾರ್ಯದರ್ಶಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ಮಂಡಳಿಯ ಸದಸ್ಯ ಕಾರ್ಯದರ್ಶಿಗಳಾಗಿ ತಾವು ಚುಕ್ಕಾಣಿ ಹಿಡಿದ ನಂತರ ಮೊದಲ ಬಾರಿಗೆ ಆಕಾಶವಾಣಿಗೆ ಬಂದಿದ್ದೀರಾ. ವಿಶ್ವ ಪರಿಸರ ದಿನದಂದೇ ನಮ್ಮ akashavani ಸ್ಟುಡಿಯೋದಲ್ಲಿರೋದು ಯೋಗ ಯೋಗ ಅಂತಾನೆ ಹೇಳಬಹುದು. ತಮಗೆ ನಮ್ಮ ಸ್ಟುಡಿಯೋಗೆ ಸ್ವಾಗತ. ವಿಶ್ವ ಪರಿಸರ ದಿನದ ಶುಭಾಶಯಗಳು ತಮಗೆ.
Thank you madam. ಎಲ್ರಿಗೂ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳು.
ಸದಸ್ಯ ಕಾರ್ಯದರ್ಶಿಗಳೇ, ವಿಶ್ವ ಪರಿಸರ ದಿನವನ್ನ ಆರಂಭಿಸಿದ ಆ ದಿನಗಳ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ಮಾಡಿಕೊಡ್ತೀರಾ?
ಈಗ ನಮಗೆ ಮೊದಲನೇದಾಗಿ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಸ್ಟಾಕ್ಹೋಮ್ ಸಮ್ಮೇಳನ ನಡೆಯುತ್ತೆ. ಸೊ ಆ ಒಂದು ಸಮ್ಮೇಳನದಲ್ಲಿ ಮಾನವ ಮತ್ತು ಪರಿಸರದ ಮೇಲಿನ ಒಂದು ವಿಚಾರಣಾ ಸಂಕೀರ್ಣ ಅದಾಗಿರ್ತದೆ. ಸೊ ಅದು ಆ ಸಮಯದಲ್ಲಿ ಅದು ಜಗತ್ತಿನ ಅತ್ಯಂತ ದೊಡ್ಡ ಸಮ್ಮೇಳನ. ಜೂನ್ ಐದರಿಂದ ಹದಿನಾರನೇ ತಾರೀಕು ತನಕ ಅದು ನಡೆಯುತ್ತೆ. ಆ ಇದರಲ್ಲಿ ಅವರು ಒಂದು ತೀರ್ಮಾನ ತಗೊಳ್ತಾರೆ, ಸೊ ವಿಶ್ವ ಪರಿಸರ ದಿನಾಚರಣೆನ ಆಚರಿಸಬೇಕು ಅಂತೇಳಿ. ಮೊದಲನೇ ಬಾರಿಗೆ ವಿಶ್ವ ಪರಿಸರ ದಿನಾಚರಣೆ ಅಧಿಕೃತವಾಗಿ ಆಚರಿಸಿದ್ದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಜೂನ್ ಐದನೇ ತಾರೀಕಂದು. ಇಲ್ಲಿ ಏನಪ್ಪ ಅಂತಂದರೆ ನಮಗೆ ವಿಶ್ವ ಪರಿಸರ ದಿನಾಚರಣೆ ಅಂತಂದರೆ ಅದರದ್ದು ಮಹತ್ವ ಏನು ಅಂತಂದರೆ ಪರಿಸರದ ಸಮಸ್ಯೆಗಳ ಬಗ್ಗೆ ಕಾಲ ಕಾಲಕ್ಕೆ ಅರಿವನ್ನು ಮೂಡಿಸ್ತಾ ಹೋಗೋದು, ಜನ ಮನಗಳಲ್ಲಿ ತಿಳುವಳಿಕೆನ ಮೂಡಿಸ್ತಾ ಹೋಗುವಂಥದ್ದು. ಅದೇ ಥರ ನಮಗೆ ಪ್ರತಿ ವರ್ಷ ಒಂದೊಂದು ವಿಷಯದ ಮೇಲೆ ನಾವು ವಿಶ್ವ ಪರಿಸರ ದಿನಾಚರಣೆನ ಇಲ್ಲಿ ತನಕ ಆಚರಿಸ್ತಾ ಬಂದಿದ್ದೀವಿ. ಹೋದ ವರ್ಷ ನಮಗೆ ಪ್ಲಾಸ್ಟಿಕ್ ಪೊಲ್ಯೂಷನ್ ಇತ್ತು, ಅದ್ರ ಹಿಂದೆ ಏರ್ ಪೊಲ್ಯೂಷನ್ ಬಗ್ಗೆ ಇತ್ತು, ಸಾಯಿಲ್ ಪೊಲ್ಯೂಷನ್ ಬಗ್ಗೆ ಇತ್ತು. ಈ ಥರದ ಜ್ವಲಂತ ಸಮಸ್ಯೆಗಳೇನು ಆ ಸಂದರ್ಭದಲ್ಲಿ ಏನಿರುತ್ತೆ ಅದ್ರ ಮೇಲೆ ಬೆಳಕನ್ನು ಚೆಲ್ಲಿ ಮತ್ತು ಅದ್ರ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಒಂದು ಇದನ್ನು ನಾವು ವಿಶ್ವ ಪರಿಸರ ದಿನಾಚರಣೆ ಮೂಲಕ ನಾವು ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ನೋಡ್ತೀವಿ.
ತಾವು ಹೇಳ್ತಾ ಇದ್ರಿ ಪ್ರತಿ ವರ್ಷ ಈ ಪರಿಸರ ದಿನದಂದು ಒಂದು ವಿಷಯದ ಸುತ್ತ ಕೇಂದ್ರೀಕೃತವಾಗಿರುತ್ತೆ ಅಂತ. ಈ ಸಲ ನಮ್ಮ ಭೂಮಿ ನಮ್ಮ ಭವಿಷ್ಯ ಅನ್ನುವಂತಹ ಘೋಷವಾಕ್ಯವನ್ನು ವಿಶ್ವಸಂಸ್ಥೆ ನೀಡಿದೆ. ಈ ಒಂದು ಘೋಷವಾಕ್ಯದ ಅಡಿಯಲ್ಲಿ ಕೇಂದ್ರೀಕೃತವಾಗಿರುವಂತಹ ವಿಷಯನೇ ಬೇರೆ. ಆ ವಿಷಯದ ಬಗ್ಗೆ ನಮ್ಮ ಕೇಳುಗರಿಗೆ ಮಾಹಿತಿಯನ್ನು ಮಾಡಿಕೊಡಿ ಸದಸ್ಯ ಕಾರ್ಯದರ್ಶಿಗಳೇ.
ಈ ವರ್ಷದ ನಾವು ಏನು ಥೀಮ್ ಅಂತಂದು ಏನು ಹೇಳ್ತೀವಿ, ಇಲ್ಲಿ land restoration ಡೆಸರ್ಟಿಫಿಕೇಷನ್ ಮತ್ತು ಡ್ರಾಟ್ ರೆಸಿಲಿಯನ್ಸ್ ಅಂತೇಳಿ.
ಅಂದ್ರೆ ಭೂಮಿಯ ಪುನಃಸ್ಥಾಪನೆ, ಮರುಭೂಮೀಕರಣದ ಪ್ರಗತಿಯನ್ನು ವೇಗಗೊಳಿಸೋದು, ಜೊತೆಗೆ ಬರ ಸ್ಥಿತಿಸ್ಥಾಪನೆಯಲ್ಲಿ ಏನ್ ಕೆಲಸ ಮಾಡಬೇಕು ಅನ್ನೋದು ಅಲ್ವೇ?
ಸೊ ಅಂದರೆ ಭೂಮಿ ಲ್ಯಾಂಡ್ ರಿಸ್ಟೋರೇಷನ್ ಅಂತಂದರೆ ಭೂಮಿ ಮರುಸ್ಥಾಪನೆ ಅಂತಂದರೆ ಭೂಮಿ ಮೊದಲೇ ಹೇಗಿತ್ತೋ ಸೊ ಆ ಒಂದು ಸ್ಥಿತಿಗೆ ನಾವು ಕೊಂಡೊಯ್ಯೋದು. ಉದಾಹರಣೆಗೆ ಕಳೆದ ಶತಮಾನದಲ್ಲಿ ಫಾರೆಸ್ಟ್ ಕವರ್ ಆಗ್ಬೋದು ಎಷ್ಟಿತ್ತು, ಮತ್ತು ಆವತ್ತಿನ ದಿವಸಕ್ಕಿದ್ದಂಥ ಸಮಸ್ಯೆಗಳು ಯಾವ ರೀತಿ ಇತ್ತು, ಹಂಡ್ರೆಡ್ ಪರ್ಸೆಂಟ್ ಎಲ್ಲದೂ ಇವತ್ತಿನ ಥರ ಇರಲಿಲ್ಲ. ಆವಾಗ ತುಂಬ ಚೆನ್ನಾಗಿತ್ತು, ಸಮೃದ್ಧವಾಗಿತ್ತು.
ಸಮೃದ್ಧವಾಗಿತ್ತು ಅವಾಗ.
ಸೊ ಇವಾಗ ನಮಗೆ ಅಭಿವೃದ್ಧಿ ಹೆಸರಲ್ಲಿ ನಾವು ತುಂಬ ಮುಂದೆ ಬಂದ್ಬಿಟ್ಟಿದ್ದೀವಿ. ಹಾಗಾಗಿ ಈಗ ಈ ಒಂದು ಸಮಯದಲ್ಲಿ, ಈ ಒಂದು ಸಂದರ್ಭದಲ್ಲಿ ನಮಗೆ ಭೂಮಿನ ಮರುಸ್ಥಾಪನೆ ಮಾಡಬೇಕಾಗಿದೆ. ಅಂದರೆ ಅಫಾರೆಸ್ಟೇಷನನ್ನು ಜಾಸ್ತಿ ಮಾಡಬೇಕು, ಗಿಡ ಮರಗಳನ್ನ ಹೆಚ್ಚು ಹೆಚ್ಚು ಬೆಳೆಸಬೇಕು.
ಆಗ ಇದ್ದಂತಹ ಸಮೃದ್ಧತೆ, ಗಿಡಮರಗಳು ಸಾಕಷ್ಟು ಇತ್ತು. ನೀವು ಹೇಳಿದಾಗೆ ಅಭಿವೃದ್ಧಿಯ ಹೆಸರಿನಲ್ಲಿ ಸಾಕಷ್ಟು ಗಿಡಮರಗಳನ್ನ ನಾಶ ಮಾಡಿದ್ದೇವೆ. ಅದನ್ನ ಮತ್ತೆ ಮರುಸ್ಥಾಪನೆ ಮಾಡುವುದು ಅಂತಂದ್ರೆ ಯಾವ ರೀತಿ ಮಾಡಬಹುದು ಅಂತ ತಾವು ಹೇಳ್ತೀರಾ?
National forest policy nineteen eighty eight ಪ್ರಕಾರ ನಮಗೇನು thirty three percent of the land cover should be under forest ಅಂತಂದು ಇದಿತ್ತು. ಸೊ ಇವತ್ತಿನ ದಿವಸಕ್ಕೆ ಶೇಕಡ ಇಪ್ಪತ್ತೊಂದರಷ್ಟು ನಮ್ಮ ಭೂಮಿ ಮೇಲೆ ಅರಣ್ಯ ಇದೆ. ಸೊ ಇದನ್ನು ನಾವು ಮೂವತ್ತ್ಮೂರು ತನಕ ನಾವು ಜಾಸ್ತಿ ಮಾಡಬೇಕಾಗಿದೆ. ಬಟ್ ನಮಗೆ ಜಾಗ ನೋಡಿದಾಗ ಅಷ್ಟು ಇಲ್ಲ ಸ್ಥಳಗಳು. ಸೊ ಈಗ ನಾವು ಅಭಿವೃದ್ಧಿ ಹೆಸರಲ್ಲಿ ನಾವು ಸಾಕಷ್ಟು developmental projects like transmission lines ಹೋಯಿತು, ನಿಮಗೆ ರಾಷ್ಟ್ರೀಯ ಹೆದ್ದಾರಿಗಳು ಹೋಯಿತು, ಮತ್ತು ಸಣ್ಣ ಸಣ್ಣ ರಸ್ತೆಗಳು ಹೋಯಿತು, ಅರ್ಬನೈಸೇಷನ್ ಆಯಿತು, ಇಂಡಸ್ಟ್ರಿಯಲೈಸೇಷನ್ ಆಯಿತು, ಕಾಂಕ್ರಿಟೈಸೇಷನ್ ಆಯಿತು. ಸೊ ಇದೆಲ್ಲ ಆಗಿ ನಮಗೆ ಗಿಡ ನೆಡಲಿಕ್ಕೆ ಇವತ್ತಿನ ದಿವಸ ಜಾಗನೂ ತುಂಬ ಕಡಿಮೆ ಇದೆ. ಸೊ ಆದ್ದರಿಂದ ಈ ಒಂದು ಸಂದರ್ಭದಲ್ಲಿ ನಾನೇನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತಂದರೆ, ಈಗ ನಮಗೆ ಸಿಕ್ಕಂಥ ಸ್ಥಳಗಳು ಅಂದರೆ ಈಗ ನಮ್ಮ ಒಂದು ಕಚೇರಿ ಕಾಂಪೌಂಡ್ ಒಳಗಡೆ ಇರ್ಬೋದು, ಮನೆ ಮುಂದೆ ಏನೋ ಸ್ವಲ್ಪ ಸ್ಪೇಸ್ ಇದೆ, ಅಥವಾ ರಸ್ತೆ ಬದಿನಲ್ಲಿ, ಅಥವಾ ದೇವಸ್ಥಾನಗಳ ಮುಂದೆ, ಹಾಸ್ಪಿಟಲ್ಗಳ ಮುಂದೆ, ಬ್ಯಾಂಕ್ಗಳ ಮುಂದೆ, ಸೊ ಎಲ್ಲೆಲ್ಲಿ ಜಾಗಗಳಿದೆ ಅದನ್ನು ನಾವು ಎಫಿಷಿಯೆಂಟಾಗಿ ಯೂಸ್ ಮಾಡ್ಕೋಬೇಕು. ಅಲ್ಲಿ ಗಿಡ ಮರಗಳನ್ನ ನೆಟ್ಟು ಅಟ್ಲೀಸ್ಟ್ ಒಂದು ಮೂರು ವರ್ಷ ಅವನ್ನ ಸಂರಕ್ಷಣೆ ಮಾಡಿ ಪೋಷಣೆ ಮಾಡಿದ್ರೆ ಅವು ನಮ್ಮನ್ನು ನೂರು ವರ್ಷ ತನಕ ನೋಡ್ಕೊಳ್ತದೆ ಅಂತಂದು ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್ ಹ್ಮ್ ಅಂದ್ರೆ ಆ ಗಿಡ ಮರಗಳನ್ನ ಒಂದು ಸ್ವಲ್ಪ ದಿನ ನಾವು ಪೋಷಣೆ ಮಾಡಿದ್ರೆ ಅದು ಮುಂದೆ ಸಾವಿರಾರು ವರ್ಷಗಳ ಕಾಲ ನಮ್ಮನ್ನ ಮತ್ತೆ ನಮ್ಮ ಮುಂದಿನ ಪೀಳಿಗೆಯನ್ನು ಕೂಡ ಅದು ರಕ್ಷಿಸ್ತಾ ಹೋಗುತ್ತೆ ಅನ್ನೋದನ್ನ ತಾವು ಹೇಳಿದ್ರಿ.
ಖಂಡಿತ ಖಂಡಿತ ಮ್ಯಾಮ್.
ಮತ್ತೊಂದು ಮರುಭೂಮೀಕರಣ ಅನ್ನುವ ಮಾತನ್ನ ಕೇಳಿದ್ವಿ. ಹೀಗಂದ್ರೆ ಏನು?
ಹಾಂ, ಅಂದರೆ ಇವಾಗ ಡೆಸರ್ಟಿಫಿಕೇಷನ್ ಏನು ಸೆಕೆಂಡ್ ವರ್ಡ್ ಏನೇನಿದೆ, ಸೊ ಇದೆಲ್ಲದು land restoration, desertification and drought resilience ಇದೆಲ್ಲದು inter dependent madam. Actually ಇಲ್ಲಿ ಮರುಭೂಮೀಕರಣ ಅನ್ನೋದಕ್ಕಿಂತ ಮರುಭೂಮೀಕರಣದ ವಿರುದ್ಧ ಹೋರಾಟ. ಕೃಷಿ ಭೂಮಿನಲ್ಲಿ ನಾವು ಏನು ಮಾಡ್ತೀವಿ, ಆವಾಗೆಲ್ಲ ನಮಗೆ ಜೀವನೋಪಾಯಕ್ಕಾಗಿತ್ತು ಕೃಷಿ, ಇವಾಗ ನಮಗೆ ಅದು ಕಮರ್ಷಿಯಲೈಸ್ ಆಗಿದೆ. ಅಂದರೆ ಹೆಚ್ಚಾನೆಚ್ಚು ದುಡ್ಡನ್ನು ನಾವು ಮಾಡಬೇಕು ಅಂತೇಳಿ ಯಥೇಚ್ಛವಾಗಿ ರಸಗೊಬ್ಬರಗಳನ್ನ ಹಾಕ್ತೀವಿ, ಕೀಟನಾಶಕಗಳನ್ನ ಸಿಂಪಡಣೆ ಮಾಡ್ತೀವಿ, ಬೇಕಾಬಿಟ್ಟಿ ನೀರನ್ನು ಹರಿಸ್ತೀವಿ. ಸೊ ಇದರಿಂದ ಮಣ್ಣಿನ ಆರೋಗ್ಯ ಹದಗೆಡುತ್ತೆ. ಸೊ ಮಣ್ಣಿನ ಆರೋಗ್ಯ ಹದಗೆಟ್ಟಾಗ ಸಲನೈಸೇಷನ್ ಅಥವಾ ಆಲ್ಕನೈಸೇಷನ್ ಆಫ್ ಸಾಯಿಲ್ಸು ಮತ್ತು ಸಾಯಿಲ್ ಡಿಗ್ರೇಡ್ ಆಗೋದು, ಸೊ ಆ ಥರದ್ದೆಲ್ಲ ಇದಾಗ್ತದೆ. ಸುಮಾರು ಶೇಕಡ ನಲವತ್ತರಷ್ಟು ಭಾಗ ನಮ್ಮದು land it is under degradation, ಸ್ವಾಸ್ಥ್ಯ ಹಾಳಾಗಿದೆ, ಮ ಹಾಳ ಹದಗೆಟ್ಟಿದೆ.
ಹ್ಮ್ ಹ್ಮ್ ಮಣ್ಣಿನ ಆರೋಗ್ಯನೂ ಕೂಡ ಹದಗೆಟ್ಟಿದೆ ಅಂತೀರಾ?
ಶೇಕಡ ಮೂರು ಪಾಯಿಂಟ್ ಎರಡು ಬಿಲಿಯನ್ ಜನಗಳು ಇದ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ. ಡೆಸರ್ಟಿಫಿಕೇಷನನ್ನು ನಾವು ಯಾಕೆ ತಡಿಬೇಕಪ್ಪ ಅಂತಂದರೆ in relation to our health also. ಅಂದರೆ ಈಗ ನಾವು ಯಥೇಚ್ಛವಾಗಿ ನಾವೇನು ರಸಗೊಬ್ಬರಗಳು ಅಥವಾ ಔಷಧಿಗಳನ್ನ ಹಾಕೋದ್ರಿಂದ ಕೆಲವೊಂದು ಕೆಮಿಕಲ್ಸು ಬೆಳೆಗಳ ಮೂಲಕ ನಮ್ಮ ದೇಹನ ಸೇರ್ತಾ ಇದೆ.
ಪರೋಕ್ಷವಾಗಿ ನಮ್ಮ ಆರೋಗ್ಯದ ಮೇಲೆ ಅದು ಪರಿಣಾಮವನ್ನು ಬೀರುತ್ತೆ ಅಂತೀರಾ?
ಹಾಂ, ಒಂದು ಕಡೆ ಮಣ್ಣಿನ ಆರೋಗ್ಯ ಹಾಳಾಗ್ತದೆ, ಸೊ ಅದ್ರ ಜೊತೆಗೆ ಮಾನವನ ಆರೋಗ್ಯದ ಮೇಲೂ ಪರಿಣಾಮ ಬೀರ್ತದೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಈ ಒಂದು ಡೆಸರ್ಟಿಫಿಕೇಷನ್ ಹೇಳಿದಂಥ ವಿಚಾರಗಳ ವಿರುದ್ಧ ನಾವು ಇವತ್ತಿನ ದಿವಸ ಹೋರಾಡಬೇಕಾಗಿದೆ.
ಬರಸ್ಥಿತಿ ಸ್ಥಾಪಕ ಈ ಬಗ್ಗೆ ಏನು ಹೇಳ್ತೀರಾ ತಾವು?
ಇಲ್ಲಿ ನಾವು ಡ್ರಾಟ್ ರೆಸಿಲಿಯನ್ಸ್ ಅಂತಂದರೆ ಸ್ಥಿತಿ ಸ್ಥಾಪಕತ್ವವನ್ನು ಹೆಚ್ಚಿಗೆ ಮಾಡೋದು, ಬರನ ತಡೆಗಟ್ಟೋದು. ಈ ಒಂದು ಸಂದರ್ಭದಲ್ಲಿ ನಾವು ಏನು ಹಿಂದಿನ ಬೇಸಿಗೆನಲ್ಲಿ ನಾವು ಏನು ಕಷ್ಟಪಟ್ಟು ಎಲ್ಲರಿಗೂ ಮರ್ತೋಯ್ತು. ಯಾಕೆಂದರೆ ಎರಡು ಮಳೆ ಬಂತು, ತಣ್ಣಗಿದ್ದೀವಿ, ಈಗ ಎ ಸಿಗಳೆಲ್ಲ ಆಫ್ ಮಾಡಿದ್ದೀವಿ, ಫ್ಯಾನ್ಗಳು ಏನೂ ಇಲ್ಲ.
ನಿಜ.
ಇದೆಲ್ಲ ಮತ್ತೆ ನೆನಪು ಬರಬೇಕು ಅಂದರೆ ಮತ್ತೆ ಮುಂದಿನ ಬೇಸಿಗೆಗೆ ನಮಗೆ ನೆನಪಾಗೋದು. ಸೊ ಆದ್ದರಿಂದ ನಾನು ಇವತ್ತಿನ ದಿವಸ ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ, ಎಲ್ಲಿ ಅವಕಾಶ ಸಿಗುತ್ತೆ, ಎಲ್ಲಿ ನಮಗೆ ಕಚ್ಚಾ ಭೂಮಿ ಸಿಗುತ್ತೆ, ಅಲ್ಲಿ ನಾವು ವಾಟರ್ ಹಾರ್ವೆಸ್ಟಿಂಗ್ ಅಳವಡಿಸ್ಕೋಬೇಕು. ಅಂದರೆ ಈಗ ನಮಗೆ ಕಾಂಟೋ ಟ್ರೆಂಚಸ್, ಸ್ಟ್ಯಾಗರ್ ಟ್ರೆಂಚಸ್ ಅಂತ ಮಾಡ್ತೀವಿ, ಅಥವಾ ಪರ್ಕುಲೇಷನ್ ಪಿಟ್ಸ್ ಅಂತ ಮಾಡ್ತೀವಿ, ಪರ್ಕುಲೇಷನ್ thanks ಅಂತ ಮಾಡ್ತೀವಿ. ಈ ಥರದ್ದನ್ನು ನಾವು ಹೆಚ್ಚಾನ್ ಹೆಚ್ಚು ಮಾಡಿದಾಗ ಏನಾಗ್ತದೆ, ಒಂದು ಸರಿ ಮಳೆ ಬಂದಾಗ ಮಳೆ ಗಿಡದ ಮೇಲೆ ಬೀಳುತ್ತೆ, ಎಲೆ ಮೇಲೆ ಬಿದ್ದಾವಾಗ ಅದು ಛಿದ್ರ ಆಗುತ್ತೆ, ರೆಂಬೆ ಕೊಂಬೆ ಮೂಲಕ ಕಾಂಡದ ಮೂಲಕ ಹರಿದು ಬರುತ್ತೆ, ಹರಿದು ಬಂದು ಭೂಮಿಯನ್ನು ಸೇರುತ್ತೆ.
ಕೊಡುತ್ತೆ.
ಸೊ ಅವಾಗೇನಾಗುತ್ತೆ ಅಂತಂದರೆ ಓಡುವ ನೀರು ನಿಲ್ಲುವಂತಾಗ್ತದೆ, ನಿಂತ ನೀರು ಇಂಗುತ್ತದೆ. ಇಂಗುವಿಕೆ ಆದವಾಗ ಅಲ್ಲಿ ಹಾರಿಜಾಂಟಲ್ ಪರ್ಕ್ಯುಲೇಷನ್ ಮತ್ತು ವರ್ಟಿಕಲ್ ಪರ್ಕ್ಯುಲೇಷನ್ ಅಂತಂದು ಹೇಳ್ತೀವಿ. ಸೊ ಇದು ಆದವಾಗ ಏನಾಗುತ್ತೆ, ಜಲಮೂಲಗಳೇನಿದೆ ಅದೆಲ್ಲದೂ ರೀಚಾರ್ಜ್ ಆಗುತ್ತೆ.
ಅಂತರ್ಜಲ ಮಟ್ಟವನ್ನು ಹೆಚ್ಚಿಸುವಲ್ಲಿ ಪ್ರತಿಯೊಬ್ಬರೂ ಕೂಡ ಗಮನ ಹರಿಸಬೇಕು ಅಂತ ತಾವು ಹೇಳ್ತಾ ಇದ್ದೀರಾ.
ಖಂಡಿತವಾಗ್ಲು ಖಂಡಿತವಾಗ್ಲು ಮೇಡಮ್.
ಒಟ್ಟಿನಲ್ಲಿ ಈ ಸಲದ ವಿಶ್ವ ಪರಿಸರ ದಿನದ ಸಂದರ್ಭದಲ್ಲಿ ನಮ್ಮ ಭೂಮಿ ನಮ್ಮ ಭವಿಷ್ಯ ಇದ್ರ ಬಗ್ಗೆ ಹೆಚ್ಚು ಗಮನ ಹರಿಸಬೇಕಾಗಿದೆ. ವಿಶ್ವ ಪರಿಸರ ದಿನದಂದು ಮಂಡಳಿ ಏನೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ ಸದಸ್ಯ ಕಾರ್ಯದರ್ಶಿಗಳಾದ ಬಾಲಚಂದ್ರ ಎಚ್ ಸಿ ಅವರೇ?
ಸಾರ್ವಜನಿಕರು ಏನು ಅನ್ಕೊಳ್ತಾರೆ, ಗಿಡ ನೆಟ್ಟರೆ ಅದೊಂದು ವಿಶ್ವ ಪರಿಸರ ದಿನಾಚರಣೆ ಅನ್ಕೊಳ್ತಾರೆ. ಬಟ್ ನಾನು ಇವಾಗ ಇನ್ನೊಂದೆರಡು ಆ್ಯಕ್ಟಿವಿಟೀಸ್ ಹೇಳ್ತೀನಿ, ಯಾವ ಥರ ಎಲ್ಲ ನಾವು ವಿಶ್ವ ಪರಿಸರ ದಿನಾಚರಣೆನ ಆಚರಿಸ್ಬೋದು ಅಂಥೇಳಿ. ಸಸಿ ನೆಡೋದು ಒಂದು. ಸಸಿ ನೆಟ್ಟು ನಾವು ಜೂನ್ ಆರನೇ ತಾರೀಕಿಂದ ನಾವು ಅದನ್ನು ಮರ್ತು ಹೋಗ್ಬಾರ್ದು, ಅದು ಆಚರಣೆಗೆ ಮಾತ್ರ ಸೀಮಿತ ಆಗಿರಬಾರ್ದು. ವಿಶ್ವ ಪರಿಸರ ದಿನಾಚರಣೆ ವರ್ಷದ ಮುನ್ನೂರ ಅರವತ್ತೈದು ದಿನನೂ ಹಾಕಬೇಕು. ಯಾಕಪ್ಪ ಅಂತಂದರೆ, ಒಂದು ನಾವು ಗಿಡಗಳನ್ನ ನೆಡ್ತೀವಿ, ಸೊ ಅದನ್ನು ಪೋಷಣೆ ಮಾಡೋದು, ದನ ಕಡಿದೇ ಇರೋ ಥರ, ಬಿಸಿಲಿಗೆ ಬಾಡೋಗದೆ ಥರ ಸಂರಕ್ಷಣೆ ಮಾಡೋದು. ಸೊ ಇದೆಲ್ಲ ಮಾಡಿದ್ರೆ ಅದು ಬೆಳೆದು ದೊಡ್ಡದಾದ್ಮೇಲೆ ನಮ್ಮನ್ನು ಅದು ಸಾಕುತ್ತೆ. ಸೊ ಅದಾದ ನಂತರ ಪರಿಸರನ ಹಾಳು ಮಾಡ್ತಕ್ಕಂಥ ವಿಚಾರಗಳು ನಮಗೆಲ್ಲ ಗೊತ್ತಿದೆ. ನಾವು ಸ್ವಚ್ಛತಾ ಕಾರ್ಯಕ್ರಮ ಅನ್ ಹಮ್ಮಿಕೊಳ್ಬೋದು.
ಅದೇನಾದ್ರು ಪ್ಲಾಸ್ಟಿಕ್ ವೇಸ್ಟ್ ಆಗ್ಬೋದು, ಸಾಲಿಡ್ ವೇಸ್ಟ್ ಆಗ್ಬೋದು, ಅಥವಾ ಇ ವೇಸ್ಟ್ ಆಗ್ಬೋದು, ಅಥವಾ ಬ್ಯಾಟ್ರಿ ವೇಸ್ಟ್ ಆಗ್ಬೋದು. ಎಲ್ಲಂದ್ರಲ್ಲಿ ಬಿಸಾಡೋದು ಅಥವಾ ಕೆರೆ ಜಲಮೂಲಗಳಲ್ಲಿ ಎತ್ತಾಕೋದು ಅದೆಲ್ಲ ಮಾಡಬಾರ್ದು. ಪರಿಸರ ಸ್ನೇಹಿ ಚಟುವಟಿಕೆಗಳನ್ನ ನಾವು ಹಮ್ಮಿಕೊಳ್ಬೇಕಾಗ್ತದೆ. ಕ್ಯಾರಿ ಬ್ಯಾಗನ್ನು ತರ್ತೀವಿ, ಉಪಯೋಗ ಆದ ತಕ್ಷಣ ಅದನ್ನು ಬಿಸಾಡ್ತೀವಿ, ಎಲ್ಲೋ ಒಂದು ಕಡೆ ಬಿಸಾಡ್ತೀವಿ. ಅದ್ರ ಬದಲು ನಾವೊಂದು ಬಟ್ಟೆ ಬ್ಯಾಗನ್ನು ಇಟ್ಕೊಂಡ್ರೆ ನಾವು ತರಕಾರಿ ತರಕ್ಕೆ ಹೋಗಲಿ ಅಥವಾ ದೇವಸ್ಥಾನಕ್ಕೆ ಹೋಗಲಿ ಅಥವಾ ಬೇರೆ ಏನೇ ಖರೀದಿಗೆ ಹೋದ್ರೂ ಆ ಒಂದು ಬಟ್ಟೆ ಬ್ಯಾಗನ್ನು ಉಪಯೋಗಿಸಿದಾಗ ನೀವು ಅಷ್ಟು ಸಾರಿ ಉಪಯೋಗಿಸ್ತಕ್ಕಂಥ ಪ್ಲಾಸ್ಟಿಕ್ ಬ್ಯಾಗನ್ನು ನಾವು ಅವಾಯ್ಡ್ ಮಾಡ್ಬೋದು. ಸೊ ಈ ಥರದ ಒಂದು ದಿನನಿತ್ಯ ಚಟುವಟಿಕೆಗಳಲ್ಲಿ ಅಳವಡಿಸ್ಕೋಬೇಕು. ಆದಷ್ಟು ನಾವು ಪರಿಸರದಲ್ಲಿ ನಮ್ಮ ಹೆಜ್ಜೆ ಗುರುತನ್ನು ಕಡಿಮೆ ಮಾಡ್ತಾ ಹೋಗಬೇಕು. ಪರಿಸರಕ್ಕೆ ಪೂರಕವಾದಂಥ ಅಭಿವೃದ್ಧಿ ಕಡೆಗೆ ನಾವು ಇವತ್ತಿನ ದಿವಸ ದಾಪುಗಾಲು ಹಾಕಬೇಕಾಗಿರ್ತದೆ. ಇದರ ಜೊತೆಗೆ ನಾವು ಈ ವರ್ಷ ತಾವು ಕೇಳಿದ ಹಾಗೆ ನಾವು ಈ ವರ್ಷ ನಾವು ಕೆಲವೊಂದು ಆ್ಯಕ್ಟಿವಿಟೀಸ್ನ ನಾವು ಇದು ಮಾಡ್ತಾ ಇದ್ದೀವಿ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ವತಿಯಿಂದ ಪೇಂಟಿಂಗ್ ಮತ್ತು ಎಸ್ಸೆ ಕಾಂಪಿಟೇಷನ್ಸ್ನ ನಾವು ಬಾಲ್ ಭವನದಲ್ಲಿ ನಾವು ಹಮ್ಮಿಕೊಳ್ತೇವೆ. ಸೊ ಇದರೆಲ್ಲ ಗೆದ್ದಂಥ ಮಕ್ಕಳಿಗೆ ನಾವು ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮದಲ್ಲಿ ನಾವು ಪ್ರಶಸ್ತಿನ ನೀಡ್ತೀವಿ. ಈ ವರ್ಷ ನಾವು ಪ್ರತಿ ಪ್ರಾದೇಶಿಕ ಕಚೇರಿ ವ್ಯಾಪ್ತಿನಲ್ಲಿ ಹತ್ತತ್ತು ಕಲ್ಯಾಣಿಗಳನ್ನ ನಾವು ಸಾರ್ವಜನಿಕರ ಸಹಭಾಗಿತ್ವದಲ್ಲಿ ಅದನ್ನು ಕ್ಲೀನ್ ಮಾಡಬೇಕು. ಸೊ ಕ್ಲೀನ್ ಮಾಡಿದ್ರೆ ಸೊ that ಇವಾಗ ಮಳೆಗಾಲ ಬಂದ ತಕ್ಷಣ ನೀರು ತುಂಬುತ್ತೆ ಮತ್ತು ಸುತ್ತಮುತ್ತ ಇದ್ದಂಥ ಇದು ಆಕ್ವಿಫರ್ಸು ರೀಚಾರ್ಜ್ ಆಗ್ತದೆ ಅನ್ನೋದು ಅದು ಒಂದು ಇದು. ಅದಾದ ನಂತರ ನಮಗೆ ವಿ ಮೋವೆ ಅಂತೇಳಿ ಒಂದು organisation alternate twenty twenty four ಅಂತೇಳಿ ಒಂದು ಕಾರ್ಯಕ್ರಮನ ಮಾಡಿದ್ದು. ಅವರ ಸಹಭಾಗಿತ್ವದಲ್ಲಿ ನಾವು ಮಾಲಿನ್ಯ ನಿಯಂತ್ರಣ ಮಂಡಳಿ ವತಿಯಿಂದ ಹದಿನೈದರಿಂದ ಮೂವತ್ತು ವರ್ಷದ ಒಳಗಿನ ಯೂತ್ಸು ಮತ್ತು ಸ್ಟೂಡೆಂಟ್ಸ್ನ ಪಾರ್ಟಿಸಿಪೇಟ್ ಮಾಡೋಗಿ ಮಾಡ್ತೀವಿ. ಅಂದರೆ ಅವ್ರದ್ದು ವ್ಯೂಸು ಏನಾದರೂ ನಮಗೆ ಇದರಲ್ಲಿ ಸರ್ಕಾರಕ್ಕೆ ಕ್ರಿಯೇಟಿವ್ ಇದು ಏನಾದರೂ ಸಿಗ್ಬೋದು ಅನ್ನೋ ಒಂದು ದೃಷ್ಟಿನಲ್ಲಿ ನಾವು ಇದನ್ನು ಮಾಡ್ತಿರೋದು.
ಹ್ಮ್ ಹ್ಮ್
ಅಂದರೆ ಏನಪ್ಪ ಅಂದರೆ ನಾವು ಪರಿಸರನ ಸಂರಕ್ಷಣೆ ಹೇಗೆ ಮಾಡಬೇಕು, ಇವಾಗ ಬೆಂಗಳೂರಲ್ಲಿ ಗ್ರೀನ್ ಸ್ಪೇಸಸ್ನ ಹೇಗೆ ಜಾಸ್ತಿ ಮಾಡಬೇಕು, ಬರ ಬರದೇ ಇರೋ ಥರ ಹೇಗೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಒಂದು ಪ್ರೋಗ್ರಾಮನ್ನು
ಅಂದರೆ ಯುವಜನರನ್ನ ಇದರಲ್ಲಿ ಸಾಕಷ್ಟು ಇನ್ವಾಲ್ವ್ ಆಗೋ ಹಾಗೆ ಅವರ ಯೋಚನೆ ಆಲೋಚನೆಗಳನ್ನು ಈ ಕಾರ್ಯಕ್ರಮದಲ್ಲಿ ನೀವು ಅಳವಡಿಸಿಕೊಳ್ಳೋದಕ್ಕೆ ಹೆಚ್ಚು ಗಮನ ಕೊಡ್ತಾ ಇದ್ದೀರಾ.
ಖಂಡಿತ ಖಂಡಿತ ಮೇಡಮ್. ಅದಾದ ನಂತರ ನಮಗೆ ವಾಕ್ ಫಾರ್ ಲೇಕ್ ಅಂತೇಳಿ ನಾವು ಒಂದು ಕಾರ್ಯಕ್ರಮನ ಮಾಡಿದ್ವಿ. ಆ ಲೇಕ್ಗಳಿಗೆ ಇವತ್ತಿನ ದಿವಸ ನಾವು ಸಾಲಿಡ್ ವೇಸ್ಟು, ಸೀವೇಜು, ಎಫ್ಲುಯೆಂಟ್ಸ್ ಎಲ್ಲ ಬಂದು ಸೇರ್ತಾ ಇದೆ. ಸೊ ಅದನ್ನು ನಾವು ಅವಾಯ್ಡ್ ಮಾಡಲಿಕ್ಕೆ ನಾವು ಹೇಗೆ ಜಾಗೃತರಾಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ವಾಕ್ ಫಾರ್ ಲೇಕ್ ಅಂತೇಳಿ ಕಂಡಕ್ಟ್ ಮಾಡಿದ್ವಿ.
ಹ್ಮ್
ಸೊ ಈ ಒಂದು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಆ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಸೊ ಅದೇ ಥರ ಒಂದು ತುಂತುರು ಸಂಸ್ಥೆ B W S S B water ಇದ್ರ ಬೋರ್ಡ್ ಅಂಡರ್ ಬರುವಂಥ ಒಂದು ಸಂಸ್ಥೆ.
ಹ್ಮ್
ಅಲ್ಲಿ ಏನಪ್ಪ ಅಂತಂದರೆ ನಮಗೆ ತುಂತುರು ಸಂಸ್ಥೆಯಲ್ಲಿ ರೈನ್ ವಾಟರ್ನ ಯಾವ ಥರ ನಾವು ಹಿಡಿದಿಟ್ಕೋಬೇಕು ಅನ್ನೋ ಬಗ್ಗೆ ಬೇರೆ ಬೇರೆ ವಿಧಾನಗಳಲ್ಲಿ ಅವರು ಅಲ್ಲಿ ಪ್ರಾತ್ಯಕ್ಷಿಕೆಗಳನ್ನ ಇಟ್ಟಿದ್ದಾರೆ.
ಹ್ಮ್
ಸೊ ಆ ಒಂದು ಇದರಲ್ಲಿ ನಾವು ಶಾಲಾ ಮಕ್ಕಳನ್ನು ಕರೆತಂದು ಜೂನ್ ಮಾಹೆನಲ್ಲಿ ಸೊ ಅವ್ರಿಗೆ ಅದನ್ನು ಎಜುಕೇಟ್ ಮಾಡ್ತಾ ಹೋಗ್ಬೋದು. ಸೊ that ನಮಗೇನು ಈ ಥೀಮಲ್ಲಿ ಡ್ರಾಟ್ ರೆಸಿಲಿಯನ್ಸ್ ಅಂತ ಏನು ಪಾರ್ಟ್ ಇದೆಯಲ್ಲ, ಸೊ ಅದನ್ನು ಆ ಮೂಲಕನೂ ನಾವು ಅಡ್ರೆಸ್ ಮಾಡ್ತಾ ಇದ್ದೀವಿ.
ಒಟ್ಟಿನಲ್ಲಿ ಮಕ್ಕಳು ಹಾಗೂ ಯುವ ಜನರು ಅವರನ್ನ ನೀವು ಗಮನದಲ್ಲಿಟ್ಕೊಂಡು ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀರಾ.
ಖಂಡಿತ ಮೇಡಮ್.
ಏಕೆಂತಂದ್ರೆ ಇವತ್ತಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ಹೇಳ್ತೀವಿ ನೋಡಿ.
ಹೌದು,
ಇವತ್ತು ನಾವು ಪರಿಸರವನ್ನ ರಕ್ಷಣೆ ಮಾಡಿ ಅವರ ಕೈಗಿಟ್ರೆ ಅವರು ಮುಂದೆ ಹೇಗೆ ಅದನ್ನು ನೋಡ್ಕೊಳ್ಬೇಕು ಅನ್ನೋದನ್ನ ನಾವು ಈಗಲೇ ಅವ್ರಿಗೆ ಹೇಳ್ಕೊಡ್ಬೇಕಾಗಿದೆ.
ಹೌದು.
ಹಾಗಾಗಿ ಆ ನಿಟ್ಟಿನಲ್ಲಿ ಮಂಡಳಿ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದೆ ಅಂತ ತಾವು ಹೇಳ್ತಾ ಇದ್ದೀರಾ.
ಹೌದು ಮ್ಯಾಮ್.
ಸದಸ್ಯ ಕಾರ್ಯದರ್ಶಿಗಳೇ, ಈ ಸಲದ ವಿಶ್ವ ಪರಿಸರ ದಿನದಂದು ಮಂಡಳಿಯ ಆವರಣದಲ್ಲೇ ಸಾಂಕೇತಿಕವಾಗಿ ಆಚರಿಸ್ತಾ ಇದ್ದೀವಿ. ಮುಂಬರುವ ದಿನದಲ್ಲಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ. ಕಾರಣ ಎಲ್ರಿಗೂ ಗೊತ್ತಿದೆ, ಯಾಕೆಂತಂದ್ರೆ ಈಗ ಮಾದರಿ ನೀತಿ ಸಂಹಿತೆ ಇರೋದ್ರಿಂದ ಮುಂಬರುವ ದಿನದಲ್ಲಿ ದೊಡ್ಡ ಮಟ್ಟದಲ್ಲಿ ಈ ವಿಶ್ವ ಪರಿಸರ ದಿನವನ್ನು ಆಚರಿಸ್ತೀವಿ ಅಂತ ಹೇಳ್ತಾ ಇದ್ದೀರಾ.
ಮಾದರಿ ನೀತಿ ಸಂಹಿತೆ.
ಇವತ್ತಿನ ದಿನ ವಿಶ್ವ ಪರಿಸರ ದಿನದಂದೇ ನಮ್ಮ akashavani ಸ್ಟುಡಿಯೋದಲ್ಲಿ ಬಂದು ಇಡೀ ರಾಜ್ಯದ ಜನರನ್ನ ಉದ್ದೇಶಿಸಿ ಮಾತಾಡಿದ್ದೀರಾ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮಗೆ ಧನ್ಯವಾದಗಳು. ಮತ್ತೊಮ್ಮೆ ತಮಗೆ ಹಾಗೂ ನಮ್ಮ ಎಲ್ಲ ಕೇಳುಗರಿಗೂ ಕೂಡ ವಿಶ್ವ ಪರಿಸರ ದಿನದ ಶುಭಾಶಯಗಳು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು ಮ್ಯಾಮ್.
ವಿಶ್ವ ಪರಿಸರ ದಿನದ ಸಂದರ್ಭದಲ್ಲಿ ನಮ್ಮ ಭೂಮಿ ನಮ್ಮ ಭವಿಷ್ಯ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸದಸ್ಯ ಕಾರ್ಯದರ್ಶಿಗಳಾದ H C Balachandra I F S ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರೊಂದಿಗೆ ಎಂಎಸ್ ಅನುಪಮಾ. ಈ ಕಾರ್ಯಕ್ರಮ akashavani BENGALURU ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.
ಅಭಿವೃದ್ಧಿಯ ಕನಸಿನಲ್ಲಿ ಜಾರಿದೆವೆ ನಿದ್ದೆಗೆ,
ವಿಷವನುಣಿಸುತ್ತಿರುವೆ ಬೇಕೆ ಈ ನೆಲ ಜಲಗಾಳಿಗೆ?
ಸಂಘರ್ಷದ ಕಿಡಿತಾಕಿತೆ ಸಹಬಾಳ್ವೆಯ ಗೂಡಿಗೆ.
ಏನ ಹೇಳ ಬಯಸುವಿರಿ ನಾಳೆ ಅರಳೋ ಹೂವಿಗೆ?